ಓಂ ಶ್ರೀ ಸಾಯಿನಾಥಾಯ ನಮಃ. ಸದ್ಗುರು ಶ್ರೀ ಸಾಯಿಬಾಬಾರವರ ಪಾದಕ್ಕೆ ನಮಸ್ಕರಿಸಿ ಸಾಯಿಬಾಬಾರವರ ಚರಿತ್ರೆಯನ್ನು ಹೇಳುವುದನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಮೊದಲಿನ ಸಂಚಿಕೆಯಲ್ಲಿ ನಾವು ಲೇಖಕರ ಬಗ್ಗೆ ಹೇಳ್ತಾ ಇದ್ವಿ. ಈ ಸದ್ಗುರು ಸಾಯಿನಾಥರವರ ಚರಿತ್ರೆಯನ್ನು ತಮ್ಮಲ್ಲಿ ನಾವು ಈಗ ಹೇಳ್ತಾ ಇದ್ದೀವಿ ಅಂತಂದರೆ, ಅವತ್ತು ತಮ್ಮ ಸಮಯವನ್ನು ಶ್ರಮವನ್ನು ಹಾಕಿ ಸೇವಾ ಮನಪೂರ್ವಕವಾಗಿ ಆಧ್ಯಾತ್ಮತೆಯ ಮನಸ್ಸಿನಿಂದ ಅವರು ಕವಿಗಳು ಕಥೆಗಳನ್ನು ಬರೆದಿಟ್ಟಿದ್ದಾರೆ, ಪವಾಡಗಳನ್ನು ಬರೆದಿಟ್ಟಿದ್ದಾರೆ. ಶ್ರೀ ಸಾಯಿನಾಥ ಅವರ ಪರವಾನಗಿಯಿಂದ ಅವರ ಆಜ್ಞೆಯ ಮೇರೆಗೆ ಅವರ ಒಪ್ಪಿಗೆಯನ್ನು ಪಡೆದುಕೊಂಡು ಕೆಲವುಗಳನ್ನು ನಮೂದು ಮಾಡಿ ಇಟ್ಟಿದ್ದರಿಂದ ಮುಂದಿನ ಪೀಳಿಗೆಗೆ ಅನುಕೂಲವಾಗುವಂಥ ಈ ಪುಸ್ತಕಗಳನ್ನು ನಾವು ಇವತ್ತು ಓದಿಕೊಂಡು ತಮ್ಮಲ್ಲಿ ಈ ಸಚ್ಚರಿತೆಯನ್ನು ಹೇಳುವುದನ್ನು ಮುಂದುವರಿಸುವುದಕ್ಕಿಂತ ಮುಂಚೆ ಆ ಎಲ್ಲ ಲೇಖಕರುಗಳಿಗೂ ನಮ್ಮ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತೇವೆ. ಮಹನೀಯರೇ, ಶ್ರೀ ಸಾಯಿಬಾಬಾರವರ ಅಮೃತ ವಚನಗಳು ಮತ್ತು ಚರಿತ್ರೆಯ ಲೇಖಕರಿಗೆಲ್ಲ ನಾವು ಇಲ್ಲಿ ನಮಸ್ಕರಿಸುತ್ತಾ ಮೂರನೇ ಅಧ್ಯಾಯದಲ್ಲಿ ನಾವು ಹೇಳಬೇಕು ಅಂತಂದರೆ, ಈ ಸಾಯಿ ಸಚ್ಚರಿತ್ರೆಯಲ್ಲಿ ಬರುವಂಥ ಶ್ರೀ ಕತೆ ಹೇಮಾಡ್ ಪಂಥರು, ಕಾಕಾ ಸಾಹೇಬ್ ದೀಕ್ಷಿತರು ಹಾಗೂ ನಾನಾ ಸಾಹೇಬ್ ಚಾಂದೋರ್ಕರ್ ಅವರು ಸ್ನೇಹದಲ್ಲಿದ್ದವರು ಮೂವರು. ಏನ್ರಿ, ಹೇಮಾಡ್ ಪಂಥರು ರಿಟೈರ್ಡ್ ಆದಮೇಲೆ, ನಿವೃತ್ತ ಆದಮೇಲೆ ಅವರು ಶಿರಡಿಯನ್ನು ಸೇರ್ಕೊತಾರೆ. ಅಲ್ಲಿ ಪ್ರತಿಯೊಂದು ಕೆಲಸ ಮೂಲವಾಗಿ ಅಕೌಂಟ್ ಎಲ್ಲ ಹೆಡ್ ಅವರೇ ದೇಖರೇಖೆ ನೋಡ್ಕೊಳ್ಳೋರು. ತಮ್ಮ ಸಮಯವನ್ನು ಅಲ್ಲಿ ಹಾಕಿ ನಿಸ್ವಾರ್ಥದಿಂದ ಅಲ್ಲಿ ಸೇವೆ ಮಾಡಿ ಅದನ್ನು ಸಂಸ್ಥೆಯನ್ನು ಪ್ರಾರಂಭದಿಂದಲೂ ಕಟ್ಟಿ ಬೆಳೆಸಿದಂಥವ್ರು. ನಾನಾ ಸಾಹೇಬರು ಒಂದು ಕಡೆ ಪ್ರಾಂತಾಧಿಕಾರಿ ಇದ್ದರು. ಆಯಿತು ಅಂತಂದರೆ ಈ ಕಾಕಾ ಸಾಹೇಬ್ ದೀಕ್ಷಿತ್ ಅವರು, ನಾನಾ ಸಾಹೇಬ್ ಚಾಂದೋರ್ಕರ್ ಅವರು, ಹೇಮಾಡ್ ಪಂತ್ ಅವರು, ಈ ಮೂವರು ಜನ ಅಂತೂ ಒಬ್ಬ ಭಕ್ತ ಮಹಾಶಯರ ಸಹಾಯದಿಂದ ಎಲ್ಲಿ ಹೊರಟಿರಿ ಏನು ಅಂತ ಕೇಳಿ ಅವರು ಮಧ್ಯದಲ್ಲಿ ನೀವು ಇವ್ರಿಗೆ ಈ ಬೋರಿ ಬಂದರಿಗೆ ಹೋಗಿ ಅಲ್ಲಿಂದ ಮನಮಾಡ್ ರೈಲು ಹಿಡಿಬೇಕು, ಯಾಕಂದ್ರೆ ಶಿರಡಿ ತಲುಪಲು ಬೆಳಗ್ಗೆನ ನಿಮ್ಗೆ ಅನುಕೂಲ ಆಗ್ತದೆ, ದಾದರ್ಗೆ ಇಳಿಬಾರ್ದು ಅಂಥೇಳಿ ಅವ್ರು ಹೇಳಿದರು. ಏನ್ರಿ, ಒಬ್ಬ ಮಹಮ್ಮದಿ ಅವರು ಬಂದು ಹೇಳಿದರು. ಹೀಗಾಗಿ ಏನಾಯಿತು ಅಂತಂದ್ರೆ ಕರೆಕ್ಟಾಗಿ ಇವ್ರಿಗೆ ಅಜ್ಜವರೇ ಬಂದು, ಸ್ವಾಮಿಗಳೇ ಬಂದು ಸರಿಯಾದ ಮಾರ್ಗವನ್ನು ತೋರಿಸ್ದಂಗಾಗಿ ಎಷ್ಟೋ ಸರಿ ಇವರು ಶಿರಡಿಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ರು ಹೇಮಾಡ್ ಪಂತ್ ಅವರು. ಅದಕ್ಕಾಗಿ ಅವರು ಇವ್ರಿಗೆ ಬಹಳ ಇವ್ರ ಜೊತೆ ನಾನಾ ಸಾಹೇಬ್ ಚಂದ್ರಕರ್ ಅವರು ಎಲ್ಲ ಬೈದು ಬೈದು ಹೋಗಿದ್ರು, ಯಾಕೆ ನೀವು ಅಲ್ಲಿ ಹೋಗ್ತಾ ಇದ್ದಲ್ಲ, ನೀವು ನಿವೃತ್ತ ಆದ್ಮ್ಯಾಗ ನೀವು ಅಲ್ಲಿ ಹೋಗ್ರಿ, ಅಲ್ಲಿ ನಿಮ್ಮ ಸೇವಾ ಬೇಕಾಗ್ತದೆ. ಇಡೀ ತಲುಪಿದ ತಕ್ಷಣ ಮೊದಲು ರೆಸ್ಟ್ ಮಾಡಲಿಲ್ಲ ಏನ್ರಿ, ರೆಸ್ಟ್ ಮಾಡಲಿಲ್ಲ. ಸೀದಾ ಸಾಠೆವಾಡದಲ್ಲಿ ಎಲ್ಲರೂ ಸೇರಿಕೊಂಡ್ರು ಧರ್ಮಶಾಲದಲ್ಲಿ. ಅಲ್ಲಿಂದ ಸೀದಾ ಹೋದರು. ಭಾಳ ಸಂತೋಷ ಆಗಿ ಹೋಯಿತು ಇವರು. ಮತ್ತು ಈ ದರ್ಶನದಿಂದ ನಮ್ಮ ಪೂರ್ವ ಜನ್ಮದ ಪುಣ್ಯದ ಫಲ ಇದು ಅಂತೇಳಿ ಹೇಳ್ತಾರೆ ಅವರು. ಅಲ್ಲ ಅಂದ್ರೆ ಆಗೋದಿಲ್ಲ ಇಂಥ ದರ್ಶನ ಅಪ್ಪವ್ರದ್ದು, ಸದ್ಗುರುಗಳವ್ರದ್ದು. ಎಷ್ಟೋ ದಿವಸದಿಂದ ನನಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಬಂದೆಲ್ಲ ಅಂತೇಳಿ ಹೇಮಾಡ ಪಂತವರು ಬಹಳ ಭಾವುಕರಾಗ್ತಾರೆ. ಮರುದಿನಲ್ಲಿ ಬಾಳಾ ಸಾಹೇಬ ಭಾಟೆ ಅಂತೇಳಿ ಇರ್ತಾರೆ, ಅವ್ರಿಗೆ ಒಬ್ಬ ಗುರುವಿನ ಅವಶ್ಯಕತೆ ಇರ್ತೈತಿ. ಅಂಥ ಒಂದು ಪರಿಸ್ಥಿತಿ ಒಳಗೆ ಅವರು ಅಲ್ಲಿ ಬಂದಿರ್ತಾರೆ. ಅವ್ರಿಗೆ ಇವ್ರಿಗೆ ಸಾಠೆವಾಡದಲ್ಲಿ ಆ ಧರ್ಮಶಾಲದಲ್ಲಿ ತರ್ಕ ಶುರು ಆಗ್ತವೆ, ಅನೇಕ ಚರ್ಚೆಗಳಾಗ್ತವೆ. ಇವರೆಲ್ಲರೂ ಒಂದೇ ಒಂದು ಸಮಾನ ಮನಸ್ಕರ ಸೇರ್ಕೊಂಡ್ಬಿಡ್ತಾರೆ ಅಲ್ಲಿ. ಏನ್ರಿ, ಆ ಸಾಠೆವಾಡ ಅನ್ನುವಂಥ ಒಂದು ಧರ್ಮಶಾಲೆಯಿಂದ ಈ ಹೇಮಾಡ ಪಂತವರು ಎಲ್ಲರೂ ಸೇರಿ ಮಸೀದಿಗೆ ಹೋಗೋಣ ನಡ್ರಿ, ಇನ್ನು ಶ್ರೀಗಳಿಗೆ ಭೇಟಿಯಾಗೋಣ ಅಂತೇಳಿ ಹೊಂಟು ಬಿಡ್ತಾರೆ. ಹೋಗಿ ಎಲ್ಲರೂ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ಕುಂತ ಮೇಲೆ ಹೇಮಾಡ ಪಂತ ಅವ್ರಿಗೆ ಆಗಲೇ ಏನೇನು ಚರ್ಚೆ ಮಾಡಿದ್ರಿ, ಏನೇನು ಚರ್ಚೆ ಮಾಡಿದ್ರಿಪ್ಪ ಅಲ್ಲಿ, ಭಾಟೆಯವ್ರು ಏನಂದರು, ಭಾಟೆಯವ್ರು ಏನು ಕೇಳಿದರು, ಹೇಮಾಡ ಪಂತವರು ಹೆಂಗೆ ಏನಂತಾರ ಅಂತೇಳಿ ಕಾಕಾ ಸಾಹೇಬರಿಗೆ ಕೇಳ್ತಾರೆ. ನಾನಾ ಸಾಹೇಬ್ ಚಂದ್ರಕರ್ ಅವರು ಇರ್ತಾರೆ. ಏನು ರೀ, ಅದನ್ನು ನೋಡಿ ನಾವು ಏನು ಮಾತಾಡಿದ್ವಿ, ಏನು ಡಿಸ್ಕಷನ್ ಮಾಡಿದ್ವಿ, ಏನು ಎಂತ ಅನ್ನುವಂಥದ್ದು ಅದು ಎಲ್ಲ ಇವರು ಸದ್ಗುರುಗಳು ಇಲ್ಲಿ ಮಸೀದಿಯಲ್ಲಿ ಕುಳಿತುಕೊಂಡು ಎಂಥ ಒಂದು ಸರ್ವಜ್ಞ ಜ್ಞಾನ ಉಳ್ಳವರು ಅನ್ನುವಂಥದ್ದು ಅವ್ರಿಗೆ ಬಹಳ ಒಂದು ವಿಚಿತ್ರ ಆಗಿಬಿಡ್ತದೆ. ಮೊದಲು ಇದು ಸತ್ಯವಾಗಿಯೂ ಅವ್ರ ಮೇಲೆ ಸಾಕಷ್ಟು ನಂಬಿಕೆಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ಮುಂದುವರಿತಾರೆ ಅವರು. ಹೇಮಾದ್ರಿ ಪಂತ, ಹೇಮಾದ್ರಿ ಪಂತನ್ನೂ ಕೆಲವು ಕಡೆ ಅವ್ರದ್ದು ಹೆಸರು ಬಂದದ. ಅದು ಹೇಮಾಡ ಪಂತದ ಆ್ಯಕ್ಚುಲಿ. ಅದು ಹೇಮಾದ್ರಿ ಪಂತ ಅನ್ನುವಂಥ ಒಂದು ಯಾದವ ಕುಲದ ದೇವಗಿರಿ ಮಹಾರಾಜರದರಲ್ಲ, ಅವರಲ್ಲಿರುವಂಥ ಒಬ್ಬರು ಮಂತ್ರಿ ಅವರು ಹೇಮಾದ್ರಿ ಪಂತ. ಭಾಳ ದೊಡ್ಡ ಮನುಷ್ಯರು, ದೊಡ್ಡ ಕವಿಗಳು. ಏನ್ರಿ, ನಮ್ಮಲ್ಲಿ ಕನ್ನಡದಲ್ಲಿ ಶ್ರೀ ಬಸವಣ್ಣನವ್ರು ಹೆಂಗೆ 12ನೇ ಶತಮಾನದೊಳಗೆ ಆಗಿ ಹೋದರು ಅಂಥ ಒಂದು ದೊಡ್ಡ ಹೆಸರು ಮಹಾರಾಷ್ಟ್ರದಲ್ಲಿ ಇದೆ. ಏನ್ರಿ, ದೇವಗಿರಿ ಮಹಾರಾಜರ ಕಡೆ ಮಂತ್ರಿ ಇದ್ದವರು. ಅದಕ್ಕೆ ಅವ್ರ ಹೆಸರು ಇವರಿಗೆ ಸಾಯಿಬಾಬಾರು ಕರೆದು ಬಿಡ್ತಾರೆ ಹೇಮಾದ್ರಿ ಪಂತ್ ಅಂತೇಳಿ. ಹೇಮಾಡ್ ಪಂತ್, ಹೇಮಾಡ್ ಪಂತ್ ಅಂತೇಳಿ ಎಲ್ಲ ಕಡೆ ಮುದ್ರಣ ಆಗ್ಯದ, ಹಾಗೆ ಕಂಟಿನ್ಯೂ ಆಗ್ಯದ, ಹಾಗೆ ಕರಿತಿದ್ರು ಅವ್ರಿಗೆ. ಅದಕ್ಕೆ ಅವ್ರಿಗೆ ಹೇಮಾಡ್ ಪಂತ್ ಅಂತ ಕರೆದು ಬಿಡ್ತಾರೆ. ಹಿಂಗಾಗಿ ಇವ್ರಿಗೊಂದು ಹೆಸರು ಬಂತದ.
ಏನ್ರಿ, ಶ್ರೀ ಸಾಯಿಬಾಬಾರವರು ಈ ಅಣ್ಣಾ ಸಾಹೇಬರಿಗೆ ಹೇಮಾಡ್ ಪಂತ್ ಅಂತೇಳಿ ಹೆಸರು ಇಲ್ಲಿ ಇಟ್ಟಿದ್ದೊಂದು ಅದು ಚರಿತ್ರೆಯಲ್ಲಿ ಹಾಗೆ ಉಳಿದು ಬಿಡ್ತದೆ. ಈ ಹಾಗೆ ಈ ಅತಿ ಮಹಾತ್ಮರು ಯಾರಾದರೂ ಭಕ್ತರನ್ನು ಅವ್ರನ್ನ ಶಿಷ್ಯರನ್ನಾಗಲಿ ಒಂದು ಹೆಸರಿಂದ ಕರೆದು ಬಿಟ್ರೆ ಅದು ಅವ್ರಿಗೆ ನೋಟೆಡ್ ಆಗಿಬಿಡ್ತದೆ. ಅದು ಅಂತಿಂಥ ವಾಣಿ ಅಲ್ಲ, ಅವ್ರ ಬಾಯಿಂದ ಬಂತು ಅಂದ್ರೆ ಅವ್ರ ಮೊದಲ ಹೆಸರು ನೆನಪೇ ಇರೋದಿಲ್ಲ, ಹೋಗ್ಬಿಡ್ತು. ಈ ಅವತ್ತಿನಿಂದ ಇವರಿಗೆ ಉದ್ಧಾರ ಆದಂಗೆ, ಪುನರ್ಜನ್ಮ ಬಂದಂಗೆ. ಅವರು ಸ್ವಾಮಿಗಳು ಬಾಯಲ್ಲಿ ಅಂತ ಮಾತು ಬಂದ್ರೆ ಆ ಹೆಸರಿನಿಂದ ಇವರು ಅತಿ ದೊಡ್ಡ ಸ್ಥಾನಕ್ಕೆ ಏರ್ಬಿಡ್ತಾರೆ, ಪದವಿಗೆ ಏರ್ಬಿಡ್ತಾರೆ. ಏನ್ರಿ, ಅವತ್ತಿನಿಂದ ಅವರು ಪ್ರತಿಯೊಂದರಲ್ಲೂ ಅವರಿಗೆ ಗೌರವ ಸ್ಥಾನ. ಏನ್ರಿ, ಹೇಮಾಡ್ ಪಂತ್ ಅವ್ರಿಗೆ ಅವತ್ತಿನಿಂದ ಅಲ್ಲಿ ಪೂರ ದೇಖರೇಖೆ ಅವರೇ. ನಂತರದಲ್ಲಿ ಸಾಯಿ ಸಂಸ್ಥಾನದ ಲೆಕ್ಕಪತ್ರವನ್ನು ಎಲ್ಲೇ ಇವರೇ ನೋಡ್ತಿದ್ರು ಹೇಮಾಡ್ ಪಂತ್ ಅವರು. ಅವ್ರಿಗೆ ಅಪ್ಪವರು ಅಷ್ಟು ಸಾಯಿ ಸದ್ಗುರುಗಳ ಹಾಗೆ ಪ್ರೀತಿಯಿಂದ ಒಂದು ಹೆಸರಿಟ್ಟು ಕರೆದ ತಕ್ಷಣ ಅಂದ್ರೆ ಈ ಊರಲ್ಲಿ ಅಷ್ಟು ಸಚ್ಚರಿತ್ರೆಯಲ್ಲಿ ಇದ್ದರು ಇವರು. ಅದಕ್ಕಂತ ಸಚ್ಚರಿತ್ರೆ ಅಂತ ಬರೆದ್ರು ಅವರು. ಏನು ಲೇಖಕರಾಗಿ ಮೆರೆದು ಬಿಟ್ರು ನೋಡ್ರಿ. ನೂರಾರು ವರ್ಷದ ನಂತರ ಇವತ್ತಿಗೆ ಅವರನ್ನು ನಾವು ಇಷ್ಟು ಜನ ಅವ್ರ ಬಗ್ಗೆ ಕೇಳಿಸ್ಕೊಂತೇವೆ. ಅಂಥ ಒಂದು ಸ್ಥಾನವನ್ನು ಅವರು ಪಡೆದವರು. ಸರಿ, ಯಾರಾದರೂ ಬಂದರೆ ಮೊದಲು ಇವರಿಗೆ ಹೇಳ್ಬೇಕು, ಇವರಿಗೆ ಭೇಟಿ ಆಗ್ಬೇಕು, ಇವರಿಗೆ ನಮಸ್ಕಾರ ಮಾಡಬೇಕು ಅಂತ ಒಂದು ಪುಣ್ಯಸ್ಥಾನದಲ್ಲಿ ಅವರ ನೆರಳಲ್ಲಿ ಇದ್ದವರು ಇವರು ಪೂಜನೀಯ ಆಗಿಬಿಡ್ತಾರೆ ಪ್ರತಿಯೊಂದರೊಳಗೂ. ಶ್ರೀಗಳ ವಾಡೆಯಲ್ಲಿ ಇನ್ನೊಬ್ಬರು ಮಾಧವರಾವ್ ದೇಶಪಾಂಡೆ ಅಂತ ಇರ್ತಿದ್ರು. ಮಾಧವರಾವ್ ದೇಶಪಾಂಡೆ ಅವ್ರಿಗೆ ಯಾರೂ ಮಾಧವರಾವ್ ಅಂತಿದ್ದೇ ಇಲ್ಲ. ಸದ್ಗುರುಗಳು ಏನು ಪ್ರೀತಿಯಿಂದ ಶ್ಯಾಮ್ ಶ್ಯಾಮ್ ಅಂತ ಕರೆದ್ರು, ಅಲ್ಲಿಂದ ಎಲ್ಲರೂ ಅವರು ಶ್ಯಾಮಣ್ಣರ ಶ್ಯಾಮಣ್ಣರ ಅಂತಿದ್ರು ಹೊರತು ಮಾಧವರಾವ್ ದೇಶಪಾಂಡೆ ಅಂತ ಇನ್ನೂ ಅನೇಕರಿಗೆ, ಕೆಲವರು ಭಕ್ತರಿಗೆ ಗೊತ್ತೂ ಇರ್ತಿದ್ದಿಲ್ಲ ಅಲ್ಲಿ. ಅಂಥ ಒಂದು ಇದನ್ನು ಶ್ಯಾಮ್ ಎಂದು ಕರೆಸಿಕೊಂಡಂಥವರು ಪುಣ್ಯವಂತರು. ಆ ಒಂದಿನ ಕಾಲದೊಳಗೆ ಅನೇಕ ಸದ್ಗುರುಗಳವರ ಹಳೆಯ ಭಾವಚಿತ್ರಗಳದಾವ, ಫೋಟೋ ಅದರಲ್ಲಿ ಅದರವರು ಅಕ್ಕಪಕ್ಕ. ಈಗೇನು ಹೇಳಿದೆ, ಚಾಂದೂರ್ಕರ್ ಅವರಾಗಲಿ, ಈ ಮಾಧವರಾವ್ ದೇಶಪಾಂಡೆ ಅಂದರೆ ಶ್ಯಾಮ ಅನ್ನುವಂಥವ್ರಲ್ಲಿ ಇವರೆಲ್ಲ ಅದಾರ. ಅದರಲ್ಲಿ ಪ್ರತಿಯೊಂದರೊಳಗೂ ಇವರು ಮುಂಚೂಣಿಯಲ್ಲಿ ಇರ್ತಿದ್ರು. ಭಾಳ ದೊಡ್ಡ ಸೇವೆ ಮಾಡಿದ್ರು ಅವರು. ಅವ್ರಿಗೆ ಯಾವುದೂ ಏನೂ ಇಲ್ಲ, ಎಲ್ಲ ಸರಿ.